ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ Karnataka School Examination and Assessment Board, Karnataka ಪರೀಕ್ಷಾ ಮಂಡಳಿ ಬೆಂಗಳೂರಿವರು SSLC model question paper 2024 and 25 model question paper 4 ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ತೃತೀಯ ಭಾಷೆ ಹಿಂದಿ ಸಂಬಂಧಪಡ್ತಕ್ಕಂತಹ ನಾಲ್ಕನೇ ಮಾಡೆಲ್ ಕ್ವಶನ್ ಪೇಪರ್ನ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನ ಚರ್ಚೆ ಮಾಡ್ತಕ್ಕಂತಹ ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು SSLC third language ಹಿಂದಿಗೆ ಸಂಬಂಧಪಡ್ತಕ್ಕಂತಹ ಮಾಡೆಲ್ ಕ್ವಶನ್ ಪೇಪರ್ ನಂಬರ್ 4 ಈ ಒಂದು ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ ಚರ್ಚೆ ನಾವು ಸಂಪೂರ್ಣ ಉತ್ತರಗಳೊಂದಿಗೆ 80 ಅಂಕಗಳಿಗೆ ಚರ್ಚೆ ಮಾಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಹಾಗಾಗಿ ಯಾರಾದರೂ ನಮ್ಮ ಚಾನೆಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಮೊದಲನೆಯ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 1. निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर के सहित पूर्ण रूप से लिखिए ಅಂತಕ್ಕಂಥದ್ದು ಈ ಮೊದಲನೇ ಪ್ರಶ್ನೆ. ಸೊ ಇದು MCQ questions, multiple choice questions ಇರತಕ್ಕಂಥದ್ದು, ಬಹು ಆಯ್ಕೆ ಪ್ರಶ್ನೆಗಳು. ಹಾಗಾಗಿ ಮೊದಲನೆಯ ಪ್ರಶ್ನೆ ನೋಡೋದಾದರೆ, ಇಮಾನ್ ಶಬ್ದಕ ವಿಲೋಮ ಶಬ್ದ ಹೇ. ಇಮಾನ್ ಶಬ್ದಕ ವಿಲೋಮ ಶಬ್ದ. ಇಲ್ಲಿ 4 ಆಪ್ಷನ್ಗಳನ್ನು ಕೊಟ್ಟಿದ್ದರೂ ಕೂಡ ಡೈರೆಕ್ಟ್ಲಿ ನಾವು ಆನ್ಸರನ್ನು ನೋಡೋದಾದರೆ ಆಪ್ಷನ್ ಎ ಬೇ ಇಮಾನ್. ಇಮಾನ್ ಅಂತಕ್ಕಂತಹ ಈ ಒಂದು ಪ್ರಶ್ನೆಯ ಉತ್ತರ ಅಥವಾ ವಿಲೋಮ ಶಬ್ದ, ವಿರುದ್ಧಾರ್ಥಕ ಶಬ್ದ ಬೇಇಮಾನ್ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಎರಡನೇ ಪ್ರಶ್ನೆ, ದೂಸರಾ ಪ್ರಶ್ನೆ, ಬಾದ್ಶಾಹ ಶಬ್ದಕ ಸ್ತ್ರೀಲಿಂಗ ರೂಪ. ಬಾದ್ಶಾಹ ಶಬ್ದಕ ಸ್ತ್ರೀಲಿಂಗ ರೂಪ ಏನಿದೆ ಅಂತಂದರೆ ಆಪ್ಷನ್ ಎ ರಾಜ, ರಾಣಿ, ಬೇಗಂ, ಸೇವಿಕಾ ಅಂತಕ್ಕಂಥ 4 ಆಪ್ಷನ್ಗಳಿದ್ದರೂ ಕೂಡ ಸೊ ಇಲ್ಲಿ ಕರೆಕ್ಟಾಗಿರ್ತಕ್ಕಂತಹ ಉತ್ತರ ಬೇಗಂ ಅಂತಕ್ಕಂಥದ್ದು ಬಾದ್ಶಾ ಅಂತಕ್ಕಂಥ ಶಬ್ದದ ಸ್ತ್ರೀಲಿಂಗ ರೂಪ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 3, ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ, ನಿಮ್ನಲಿಖಿತ ಶಬ್ದೋं में से एक वचन शब्द है ಲಡ್ಕೆ, ಮಾಲಾಯೆ, ಬಾತೆ, ಆಂಕ್. ಸೊ ಇಲ್ಲಿ ಈ ಮೂರು ಶಬ್ದಗಳು ಬಹುವಚನದಲ್ಲಿರ್ತಕ್ಕಂಥವು, ಆಂಕ್ ಮಾತ್ರ ಏಕವಚನದಲ್ಲಿರ್ತಕ್ಕಂತಹ ಶಬ್ದ ಆಗಿರೋದ್ರಿಂದ ಕರೆಕ್ಟಾಗಿರತಕ್ಕಂಥ ಉತ್ತರ ಆಂಕ್ is the right answer. ಇದು ಸರಿಯಾಗಿರ್ತಕ್ಕಂತಹ ಉತ್ತರ ಆಂಕ್, ಎ ಸಹಿ ಉತ್ತರ ಹೈ. ಪ್ರಶ್ನೆ ಸಂಖ್ಯೆ 4, ಗಣೇಶ ಶಬ್ದ ಮೇ ಸಂಧಿ ಹೈ. ಗಣೇಶ ಶಬ್ದದಲ್ಲಿ ಇರ್ತಕ್ಕಂಥ ಸಂಧಿ ಯಾವುದಪ್ಪ ಅಂತಂದ್ರೆ ಇಲ್ಲಿ ಆಪ್ಷನ್ ಎ ಗುಣಸಂಧಿ. ಗಣೇಶ ಅಂತಕ್ಕಂಥ ಶಬ್ದ ಗುಣಸಂಧಿಗೆ ಉದಾಹರಣೆ ಆಗಿರ್ತಕ್ಕಂಥದ್ದು. ಕ್ವಶನ್ ನಂಬರ್ 5, ನಿಮ್ನಲಿಖಿತ ನಿಮ್ನಲಿಖಿತ್ ಮೇ ಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಚಲನ, ಚಲವಾನ, ಚಲಾನ, ಚಾಲ್ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಚಲಾನ ಅಂತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪವಾಗಿರ್ತದೆ. ನೆಕ್ಸ್ಟ್ ಕ್ವಶನ್, ಆಜ್ ಕಾ ಯುಗ್ ಇಂಟರ್ನೆಟ್ ಕಾ ಯುಗ್ ಹೈ, ವಾಕ್ಯ ಮೇ ಪ್ರಸ್ತುತ ವಿರಾಮ ಚಿಹ್ನ ಕ್ಯಾ ಹೈ ಅಂತಕ್ಕಂಥ ಪ್ರಶ್ನೆಗೆ ಈ ಒಂದು ವಾಕ್ಯಕ್ಕೆ ಆಪ್ಷನ್ ಡಿ ಪೂರ್ಣ ವಿರಾಮ ಚಿಹ್ನೆಯನ್ನು ನಾವಿಲ್ಲಿ ಬಳಕೆ ಮಾಡಬೇಕಾಗ್ತದೆ. ಕ್ವಶನ್ ನಂಬರ್ 7, ನಿಮ್ನಲಿಖಿತ್ ಮೇ ಸೆ ದ್ವಿಗು ಸಮಾಸ ಕಾ ಉದಾಹರಣೆ ಹೈ. ರಾಜಾ ರಾಣಿ, ಪೀತಾಂಬರ್, ಸ್ತ್ರೀಧಾರಾ, ಡಿ ತಾಜ್ ಮಹಲ್. ಸೊ ಇಲ್ಲಿ ಈ ಒಂದು ಯಾವುದಕ್ಕೆ ಅಂತಂದರೆ ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು ಆಪ್ಷನ್ ಸಿ ತ್ರಿಧಾರ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಕ್ವಶನ್ ನಂಬರ್ 8, ಪೌ ಫಟಾನಾ ಪೌ ಪಟ್ನಾ ಮುಹಾವರ ಕಾ ಅರ್ಥ ಕ್ಯಾ ಹೇ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಆಪ್ಷನ್ ಎ ಪ್ರಭಾತ್ ಹೋನಾ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಬಿ ಆಪ್ಷನ್ ಶಾಮ್ ಹೋನಾ, ಇಸ್ತೆಮಾಲ್ ಹೋನಾ, ಬಾಗ್ ಜಾನ ಅಂತಕ್ಕಂಥದ್ದು. ಬಟ್ ನಮಗೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದರೆ ಪ್ರಭಾತ್ ಹೋನಾ ಅಂತಕ್ಕಂಥದ್ದು. ಇನ್ನು ಮುಖ್ಯ ಪ್ರಶ್ನೆ ಸಂಖ್ಯೆ 2, निम्नलिखित प्रथम दो शब्दों के सूचित संबंधों के अनुरूप तीसरे शब्द का संबंधित शब्द लिखिए ಅಂತಕ್ಕಂಥದ್ದು. ಸೊ ಇಲ್ಲಿ 4 × 1 4 ಮಾರ್ಕ್ಸ್ ಇರ್ತಕ್ಕಂತಹ ಒಂದೊಂದು ಅಂಕಗಳು 4 ಪ್ರಶ್ನೆಗಳಿರ್ತವೆ. ಸೇಬ್ ಬೇಚನೆ ವಾಲ ಬೇईमान ನಿಕಲಾ, ರೇವಡಿಯ ಬೇಚನೆ ವಾಲ ಇಮಾನ್ದಾರ್ ನಿಕಲಾ ಅಂತಕ್ಕಂಥದ್ದು ಇಲ್ಲಿ ನಿಮಗೆ ಸೂಚಿತ ಸಂಬಂಧಕ್ಕೆ ಅನುರೂಪ ಶಬ್ದಗಳಾಗಿರ್ತವೆ. ನೆಕ್ಸ್ಟ್, ಜೈನುಲಾಬುದ್ದೀನ್ ಆಶಿಯಮ್ಮ, ಜಲಾಲುದ್ದೀನ್ ಜೋಹರ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಇ ಹೈಕಿಂಗ್ ಅಭಿಶಾಪ್, ಇ ಗವರ್ನೆನ್ಸ್ ವರದಾನ್. Next question, question number 12, Tulsidas ರಾಮಭಕ್ತ ಕವಿ, ಸೂರದಾಸ್ ಕೃಷ್ಣ ಭಕ್ತ ಕವಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನೆಕ್ಸ್ಟ್ ಕ್ವಶನ್, निम्नलिखित प्रश्नों के उत्तर एक एक पूर्ण वाक्य में लिखिए. ಒಂದು ಅಂಕದ ಪ್ರಶ್ನೆಗಳು. बसंत और प्रताप कहाँ रहते थे? बसंत और प्रताप कहाँ रहते थे? उत्तर, बसंत और प्रताप आहिर टीले में बीकू आहिर के घर में रहते थे ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್, ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ್ ಧನ್ ಹೈ ಅಂತಕ್ಕಂಥದ್ದು ಉತ್ತರ. ಸಮಯ ಇಸ್ಕಾ ದಿಯಾ ಹುವಾ ಅನುಪಮ್ ಧನ್ ಹೈ ಅಂತಕ್ಕಂಥದ್ದು ಉತ್ತರ ಆಗಿರ್ತದೆ. ಕ್ವಶನ್ ನಂಬರ್ 15, ITIS का विस्तृत रूप क्या है? ITIS का विस्तृत रूप क्या है? ITIS का विस्तृत रूप है ಇನ್ಫಾರ್ಮೇಷನ್ ಟೆಕ್ನಾಲಜಿ ಎನೇಬಲ್ಡ್ ಸರ್ವಿಸಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಆಜ್ ಕಿ ದುನಿಯಾ ಕೈಸಿ high? Question number 16, ಆಜ್ ಕಿ ದುನಿಯಾ ಕೈಸಿ ಹೈ ಅಂತಕ್ಕಂಥ ಪ್ರಶ್ನೆಗೆ ಆಜ್ ಕಿ ದುನಿಯಾ ವಿಚಿತ್ರ ಔರ್ ನವೀನ್ ಹೈ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಕ್ವಶನ್, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ 2-3 ವಾಕ್ಯೊಮ್ಮೆ ಲಿಖಿಯೇ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂತಹ ಪ್ರಶ್ನೆ ಆಗಿರ್ತದೆ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಮ್ಮ ಸ್ನೇಹಿತರಾಗಿರ್ತಕ್ಕಂತಹ ಮೆಹಬೂಬ್ ಬಾಷಾ ಅಂತಕ್ಕಂಥವ್ರು ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ತಯಾರಿಸಿರ್ತಕ್ಕಂಥವ್ರು. ಹಾಗಾಗಿ ನಮಗೆ ಭಾಳಷ್ಟು ಆತ್ಮೀಯರಾಗಿರ್ತಕ್ಕಂಥವ್ರು, ಒಂದೇ ತಾಲೂಕಿನಲ್ಲಿ ನಾವು ಕೆಲಸ ಕೂಡ ಮಾಡಿರ್ತಕ್ಕಂಥವ್ರು. ಅವರಿಗೆ ಭಾಳಷ್ಟು ಧನ್ಯವಾದಗಳನ್ನ ಹೇಳ್ತಕ್ಕಂತಹ ಸಮಯ. ಮಾತೃಭೂಮಿ ಕವಿತಾ ಮೇ ಭಾರತ್ ಮಾತಾ ಕಾ ಸ್ವರೂಪ ಕೈಸೆ ವರ್ಣಿತ ಹೈ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಇಲ್ಲಿಂದ ಇಲ್ಲಿವರೆಗೂ ನಿಮಗೆ ಉತ್ತರವನ್ನು ನೀವು ನೋಟ್ ಮಾಡ್ಕೋಬೇಕಾಗ್ತದೆ. ಉತ್ತರ ಈ ಪ್ರಶ್ನೆಗೆ ಇಲ್ಲಿಂದ ಇಲ್ಲಿವರೆಗೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 18, ಮನುಷ್ಯ ಕೆ ಲಿಯೇ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ್ ಹೈ ಅಂತಕ್ಕಂತಹ ಪ್ರಶ್ನೆಗೆ ಉತ್ತರ, ಮನುಷ್ಯ ಕೋ ಹಮೇಶಾ ಉದ್ಯೋಗಿ ಹೋನಾ ಚಾಹಿಯೆ, ಅಗರ್ ವಹಿ ಪರಿಶ್ರಮಿ ರಹೆ, ಸಮಯ ಕೋ ನ ಗವಾಕರ್ ಉಸ್ಕಾ ಸದುಪಯೋಗ ಕರ್ನೆ, ತಬ್ ಉಸೆ ಸುಖ ಕಿ ಪ್ರಾಪ್ತಿ ಸಂಭವ ಹೈ ಅಂತಕ್ಕಂಥದ್ದು ಇದರ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 19, ಬಸಂತ್ ಕೆ ಪೈರ್ ದೇಖಕರ್ ಡಾಕ್ಟರ್ನೇ ಕ್ಯಾ ಕಹಾ ಅಂತಕ್ಕಂತಹ ಪ್ರಶ್ನೆಗೆ ಉತ್ತರ ಇಲ್ಲಿಂದ ಸ್ಟಾರ್ಟ್ ಆಗಿ ನಿಮಗೆ ಅಪ್ ಟು ಇಲ್ಲಿವರೆಗೂ ಅದರ ಉತ್ತರ ಇರ್ತದೆ. ನೀವು ಬೇಕಿದ್ದರೆ ವಿಡಿಯೋವನ್ನು ಪಾಸ್ ಮಾಡಿ ನೀವು ಅದನ್ನು ನೋಟ್ ಕೂಡ ಮಾಡಿಕೊಳ್ಬಹುದು. ಕ್ವಶನ್ ನಂಬರ್ 20, ಕಲಾಂ ಜಿ ಕಾ ಬಚ್ಪನ್ ಬಡಿ ನಿಶ್ಚಿಂತತಾ ಔರ್ ಸಾದಗಿ ಮೇ ಬೀತಾ ಕೈಸೆ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಇಲ್ಲಿಂದ ಇಲ್ಲಿಯವರೆಗೂ ನಿಮಗೆ ಶಾರ್ಟ್ ಆಗಿರ್ತಕ್ಕಂಥ ಉತ್ತರವನ್ನು <clears throat> ready ಮಾಡಿ ನಿಮಗೆ ಕೊಡಲಾಗಿದೆ. ನೆಕ್ಸ್ಟ್ ಕ್ವಶನ್, ದುಕಾನ್ದಾರ್ನೇ ಸೇಬ್ ಕಾ ವರ್ಣನ್ ಕೈಸೆ ಕಿಯಾ ಅಂತಕ್ಕಂತಹ ಈ ಪ್ರಶ್ನೆಗೆ ಉತ್ತರ, दुकानदार ने सेब का वर्णन इस प्रकार करता है, बाबूजी बड़े मज़ेदार सेब आए हैं, खास कश्मीर के, आप ले जाएं, खाकर तबीयत खुश हो जाएगी ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಯ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 22, ಲಾಲಿಸ್ ಔರ್ ಕೀಂಚಾ ಲಾಲ್ ದೀಪ್ ಧಾಮ್ ಜಂಗಲ್ ಕಿ ಓರ್ ಕ್ಯೂ ಚಲ್ ಪಡೆ ಅಂತಕ್ಕಂತಹ ಪ್ರಶ್ನೆಗೆ ಉತ್ತರ ಇಲ್ಲಿಂದ ಇಲ್ಲಿವರೆಗೆ ನಿಮಗೆ ಉತ್ತರ ಆಗಿರ್ತದೆ. ನೀವು ಉತ್ತರ ಬರೀಬೇಕಾದ್ರೆ ಸ್ವಲ್ಪ ವಿಡಿಯೋನ ಪಾಸ್ ಮಾಡ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ ನಂಬರ್ 23, ಶನಿ ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ ಹೈ ಕೈಸೆ? ಅಥವಾ ಇದನ್ನಾದರೂ ಬರೀರಿ, ಇಲ್ಲ ಅಂತಂದರೆ ಅಥವಾ ಶನಿ ಕಾ ವಾತಾವರಣ ಕೈಸೆ ಬನಾ ಹುವಾ ಹೈ ಅಂತಕ್ಕಂಥದ್ದು ಈ ಪ್ರಶ್ನೆಗೆ ಉತ್ತರ ಆದರೂ ಬರೀಬೋದು. ಇಲ್ಲಿ ನಿಮಗೆ ಇಂಟರ್ನಲ್ ಚಾಯ್ಸ್ ಇರ್ತಕ್ಕಂಥದ್ದು. ಉತ್ತರ ಇಲ್ಲಿಂದ ಇಲ್ಲಿವರೆಗೆ ಅಥವಾ ಅಂತಕ್ಕಂಥ ಉತ್ತರ ಇಲ್ಲಿಗೆ ಇರ್ತಕ್ಕಂಥದ್ದು. ಅಥವಾ ಅಂತಕ್ಕಂಥ ಉತ್ತರ ಶನಿ ಕಾ ವಾತಾವರಣ ಹೈಡ್ರೋಜನ್, ಹೀಲಿಯಂ, ಮಿಥೇನ್ ತಥಾ ಯಮೋನಿಯಾ ಗ್ಯಾಸೋಸೆ ಬನಾ ಹುವಾ ಹೈ ಅಂತಕ್ಕಂಥದ್ದು ನಿಮಗಿಲ್ಲಿ ಉತ್ತರ ಆಗಿರ್ತದೆ. Next question, question number 24, ಸತ್ಯ ಕಾ ಸ್ವರೂಪ ಕೈಸಾ ಹೋತಾ ಹೈ ಅಥವಾ ಅನ್ವರ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ ಅಂತಕ್ಕಂಥ ಈ ಎರಡು ಪ್ರಶ್ನೆಗಳಿಗೆ ಉತ್ತರ ಸತ್ಯ ಕಾ ಸಬ್ಸೆ ರೂಪ ದೃಷ್ಟಿ ಕಾ ಪ್ರತಿಬಿಂಬ, ಜ್ಞಾನ ಕಿ ಪ್ರತಿಲಿಪಿ ಔರ್ ಆತ್ಮ ಕಿ ವಾಣಿ ಹಿ ಹೈ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆಗೆ ಉತ್ತರ. ಆದರೆ ಎರಡನೇ ಉತ್ತರ ಅನ್ವರ್ ನೆ ಮೀನಾ ಮೇಡಮ್ ಸೆ ಕಹಾ ಕಿ ಸಮಸ್ತ ದೇಶವಾಸಿಯೋं के प्रति भाई चारे का भाव रखना और जाति, धर्म, भाषा, प्रदेश, वर्ग पर आधारित सभी भेदभावों से दूर रहना चाहिए ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್ ಕ್ವಶನ್, निम्नलिखित वाक्यों प्रश्नों के उत्तर 3 या 4 वाक्यों में लिखिए ಅಂತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 25 ಇರ್ತಕ್ಕಂಥದ್ದು. ಬಾಲಕೃಷ್ಣ ಅಪ್ನಿ ಮಾತಾ ಸೆ ಬಲರಾಮ್ ಕೆ ಬಾರೆ ಮೇ ಕ್ಯಾ ಕ್ಯಾ ಶಿಕಾಯತೆ ಕರ್ತಾ ಹೈ ಅಂತಕ್ಕಂತಹ ಪ್ರಶ್ನೆಗೆ ಉತ್ತರ ಇಲ್ಲಿಂದ ಸ್ಟಾರ್ಟ್ ಆಗಿ ನಿಮಗೆ ಇಲ್ಲಿವರೆಗೂ ಉತ್ತರ ಇರ್ತದೆ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಆನ್ಸರನ್ನು ಬರ್ಕೋಬೋದು. Next question, question number 26, ಪ್ರಕೃತಿ ಪರ್ ಸರ್ವತ್ರ ಹಿ ವಿಜಯಿ ಪುರುಷ್ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸ್ಪಷ್ಟ ಕೀಜಿಯೇ ಅಂತಕ್ಕಂತಹ ಪ್ರಶ್ನೆಗೆ ಉತ್ತರ ನಿಮಗಿಲ್ಲಿ ನೆಕ್ಸ್ಟ್ ಇರ್ತಕ್ಕಂಥದ್ದು. Next question, question number 27, Dheeraj Saxena ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನಂಬರ್ 28, ಲೇಖಕ್ ನೆ ಕಮರಾ ಛೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ लेखक ने कमरा छोड़कर सीधा स्टेशन जाने का निर्णय लिया क्योंकि चीज़ें तो सब चुरा ली गई थी, ताला तक चोरी में चला गया था। अब लेखक ही बचे थे। वह सोचते हैं कि अगर वह रोके तो वह भी चुरा लिया जाएंगे ಅಂತಕ್ಕಂಥದ್ದು ಈ ಪ್ರಶ್ನೆಯ ಉತ್ತರ ಆಗಿರ್ತದೆ. ಇನ್ನು ಕ್ವಶನ್ ನಂಬರ್ 29, ಗಿಲ್ಲು ಕೆ ಅಂತಿಮ ದಿನಕ ವರ್ಣನ್ ಕೀಜಿಯೇ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಉತ್ತರ ನಿಮಗಿಲ್ಲಿ ಹೆಚ್ಚು ಕಡಿಮೆ 3ರಿಂದ 3.5 ಲೈನ್ ಇದೆ. ನೀವು ವಿಡಿಯೋನ ಪಾಸ್ ಮಾಡಿ ಆನ್ಸರನ್ನು ಬರ್ಕೋಬೋದು. ಕ್ವಶನ್ ನಂಬರ್ 30, ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯಾ ಜಾ ಸಕ್ತಾ ಹೈ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಇಲ್ಲಿ ಕೆಳಗೆ ಇರ್ತಕ್ಕಂಥದ್ದು. Next question, question number 31, Bachendra ನೆ ಪಹಾಡ್ ಪರ್ ಚಡ್ನೆ ಕಿ ತಯಾರಿ ಕಿಸ್ ಪ್ರಕಾರ ಕಿ ಅಂತಕ್ಕಂಥದ್ದು ಪ್ರಶ್ನೆ. ಉತ್ತರ ಇಲ್ಲಿಂದ ನಿಮಗೆ ಇಲ್ಲಿವರೆಗೂ ಇರ್ತಕ್ಕಂಥದ್ದು. ಸೊ ವಿಡಿಯೋನ ಪಾಸ್ ಮಾಡಿ ಆನ್ಸರನ್ನು ಬರ್ಕೋಬೇಕು. ಕ್ವಶನ್ ನಂಬರ್ 32, ನಿಮ್ನಲಿಖಿತ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದೋ ಮೇ ಲಿಖಿಯೇ ಅಂತಕ್ಕಂಥದ್ದು. ತುಳಸಿ ಸಾಥಿ ವಿಪತ್ತಿ ಕೆ ವಿದ್ಯಾ ವಿನಯ ವಿವೇಕ ಸಾಹಸ ಸುಕೃತಿ ಸುಸತ್ವವ್ರತ ರಾಮ ಭರೋಸೋ ಏಕ್ ಅಂತಕ್ಕಂಥದ್ದು ಭಾವಾರ್ಥವನ್ನು ಬರಿತಕ್ಕಂಥದ್ದು. ಈ ಉತ್ತರಕ್ಕೆ ಭಾವಾರ್ಥ ಇಲ್ಲಿರ್ತಕ್ಕಂಥದ್ದು. ಈ ಒಂದು ಇದನ್ನು ಕೂಡ ಭಾವಾರ್ಥವನ್ನು ನೀವು ನೋಟ್ ಮಾಡಿಕೊಳ್ರಿ. ನೆಕ್ಸ್ಟ್, ನಿಮ್ನಲಿಖಿತ ವಾಕ್ಯೋಕ ಅನುವಾದ ಕನ್ನಡಿಯ ಅಂಗ್ರೇಜಿ ಭಾಷೆ ಮೇ ಕೀಜಿಯೇ ಅಂತಕ್ಕಂಥದ್ದಿದೆ. ಯಾವ ಒಂದು ವಾಕ್ಯಕ್ಕೆ ನಾವು ಇಲ್ಲಿ ಬೇರೆ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಬೇಕಂತಂದ್ರೆ ಇಲ್ಲಿ ಸತ್ಯಕ್ಕೆ ಮಹಿಮಾ ಅಪಾರ ಹೈ, ಸತ್ಯಕ್ಕೆ ಮಹಿಮಾ ಅಪಾರ ಹೈ, ಸತ್ಯ ಮಹಾನ್ और परम शक्तिशाली है, अंत में हर स्थिति में सत्य बोलने और ಪಾಲನಾ ಕರ್ನೆ ಕಾ ಅಭ್ಯಾಸ ಕರ್ನಾ ಚಾಹಿಯೇ ಅಂತಕ್ಕಂತಹ ಈ ಒಂದು ಸೆಂಟೆನ್ಸನ್ನು, ವಾಕ್ಯವನ್ನು ನೀವು ನಿಮ್ಮ ಮಾತೃಭಾಷೆಗೆ ಅಥವಾ ಇಂಗ್ಲೀಷ್ಗೆ ಚೇಂಜ್ ಮಾಡಬೇಕು. ಸೊ ಇಲ್ಲಿ ಉತ್ತರ ಸತ್ಯ ಮಹಿಮೆಯ ಅಪಾರ, ಸತ್ಯವು ಶ್ರೇಷ್ಠ ಮತ್ತು ಶಕ್ತಿಯುತವಾಗಿದೆ. ಆದ್ದರಿಂದ ನಾವು ಪ್ರತಿಯೊಂದು ಸಂದರ್ಭದಲ್ಲೂ ಸತ್ಯವನ್ನು ಮಾತನಾಡಲು ಮತ್ತು ಅನುಸರಿಸಲು ಅಭ್ಯಾಸ ಮಾಡಬೇಕು ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರ್ತದೆ, ಅಥವಾ ಈ ಒಂದು ವಾಕ್ಯವನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ 5 ಯಾ 6 ವಾಕ್ಯ ಮೇ ಲಿಖಿ ಅಂತಕ್ಕಂಥದ್ದು. ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯಕ ವರ್ಣನ್ ಕೀಜಿಯೇ, ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯಕ ವರ್ಣನ್ ಕೀಜಿಯೇ ಅಥವಾ ಕರ್ನಾಟಕಕ್ಕೆ ಶಿಲ್ಪಕಲಾ और ವಾಸ್ತುಕಲಾ ಕಾ ಪರಿಚಯ ದೀಜಿಯೇ ಅಂತಕ್ಕಂಥದ್ದು. ಇವೆರಡಕ್ಕೂ ಇದು ಫಸ್ಟ್ ಪ್ರಶ್ನೆಗೆ ಉತ್ತರ ಆದರೆ ಅಥವಾ ಪ್ರಶ್ನೆಗೆ ಇಲ್ಲಿಂದ ನಿಮಗೆ ಉತ್ತರ ಇಲ್ಲಿವರೆಗೂ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ 35, ನಿಮ್ನಲಿಖಿತ ಕವಿತಾಂಶ ಪೂರ್ಣ ಕೀಜಿಯೇ. ಇಲ್ಲಿ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂತಹ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಅಸಫಲತಾ ಅಲ್ಲಿಂದ ಸ್ಟಾರ್ಟ್ ಆಗಿ ಬಾಗೋ ತುಮ್ ಅಂತಕ್ಕಂಥದ್ದು ಇಲ್ಲಿಂದ ಇಲ್ಲಿವರೆಗೂ ನೀವು ಪದ್ಯವನ್ನು ಕಂಪ್ಲೀಟ್ ಮಾಡಬೇಕಾಗ್ತದೆ. ಆ ಪದ್ಯ ನಿಮಗಿಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಗದ್ಯಾಂಶೋಕ ಜ್ಞಾನಪೂರ್ವಕ ಪಡ್ಕರ್ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಲಿಖಿ. ಇಲ್ಲಿ ಪ್ಯಾಸೇಜ್ ಇರ್ತಕ್ಕಂಥದ್ದು, ಈ ಪ್ಯಾಸೇಜನ್ನು ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಓದ್ಕೊಂಡು ಅಲ್ಲಿ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಕ್ಕಂಥದ್ದು.
ಪ್ರಶ್ನೆ ಸಂಖ್ಯೆ 36 ಆಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಇದರ ಉತ್ತರಗಳನ್ನ ಇಲ್ಲಿ 4 ಕೊಡಲಾಗಿದೆ, 4 ಅಂಕಗಳಿಗಿರ್ತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂದು ಮೇನ್ ಕ್ವಶನ್ ನಂಬರ್ 8, दिए गए संकेत बिंदुओं के आधार पर 12 या 15, 12 या 15 वाक्यों में किसी एक विषय के बारे में ನಿಬಂಧ ಲಿಖಿಯೇ ಅಂತಕ್ಕಂಥದ್ದಿದೆ. ಇಲ್ಲಿ ಎಸ್ಸೆ ರೈಟಿಂಗ್ ಇರತಕ್ಕಂಥದ್ದು 4 ಮಾರ್ಕ್ಸ್ಗೆ. ಇಂಟರ್ನೆಟ್ ಕಾ ವರದಾನ್, ಆಮೇಲೆ ಪರ್ಯಟನ ಕಾ ಮಹತ್ವ, ಜನಸಂಖ್ಯಾ ಕಿ ಸಮಸ್ಯೆ, ಈ ಮೂರರಲ್ಲಿ ಯಾವುದಾದ್ರು ಒಂದಕ್ಕೆ ನೀವು ಪ್ರಬಂಧವನ್ನು ಬರೀಬೇಕಾಗಿರ್ತಕ್ಕಂಥದ್ದು. ಏನೇನು ಇರಬೇಕು ಅಂತಂದರೆ ಪ್ರಸ್ತಾವನೆ ಇರಬೇಕು, ಇಂಟರ್ನೆಟ್ ಕಾ ಮಹತ್ವ ಬಗ್ಗೆ ಬರೀಬೇಕು, ಇಂಟರ್ನೆಟ್ ಸೇ ಲಾಭ ಕ್ಯಾ ಹೈ, ಆಮೇಲೆ ಉಪಸಂಹಾರ ಇರಬೇಕು. ನೆಕ್ಸ್ಟ್ ಇಲ್ಲಿ ಇದನ್ನ ಸೆಕೆಂಡ್ ನೋಡೋದಾದರೆ ಇಲ್ಲಿ ಪರ್ಯಟನಕ ಮಹತ್ವ ಇರಬೇಕು, ಅದರಲ್ಲಿ ಪ್ರಸ್ತಾವನೆ ಅಂದರೆ ಇಂಟ್ರೊಡಕ್ಷನ್ ಬರೀಬೇಕು, ಪ್ರಸ್ತಾವನಕ ಅರ್ಥ ಅವ್ರ ಲಾಭ ಬರಿಬೇಕಾಗ್ತದೆ, ಆಮೇಲೆ ಪರ್ಯಟನ್ ಏಕ್ ಶೋಕ್ ಅಂತಕ್ಕಂಥದ್ದು, ಆಮೇಲೆ ಉಪಸಂಹಾರವನ್ನು ಬರಿಬೇಕು. ನೆಕ್ಸ್ಟ್ ಜನಸಂಖ್ಯೆಗೆ ಸಮಸ್ಯೆ ಪ್ರಸ್ತಾವನೆ ಬರೀಬೇಕು, ಜನಸಂಖ್ಯಾ ವೃದ್ಧಿಗೆ ಕಾರಣ ಅವರು ಪರಿಣಾಮ ಬರೀಬೇಕು, ನಿಯಂತ್ರಣಕ್ಕೆ ಉಪಾಯ ಬರೀಬೇಕು, ಉಪಸಂಹಾರ ಬರೀಬೇಕು. ಸೊ ಇಲ್ಲಿ ನಿಮಗೆ ಒಂದೊಂದೇ ಒಂದೊಂದೇ ಇಂಟರ್ನೆಟ್ ಬಗ್ಗೆ ಇರ್ತಕ್ಕಂಥ ಒಂದು ಪ್ರಬಂಧ ಕೊಟ್ಟಿರ್ತಾರೆ. ಆಮೇಲೆ ಜನಸಂಖ್ಯೆಗೆ ಸಮಸ್ಯೆಗೆ ಸಂಬಂಧಪಡ್ತಕ್ಕಂತಹ ಒಂದು ಪ್ರಬಂಧ ಇರ್ತಕ್ಕಂಥದ್ದು. ಸೊ ನೀವು ಯಾವುದಾದ್ರು ಒಂದನ್ನು ಬರಿಬೇಕಾಗ್ತದೆ. ನಿಮ್ನ ಲಿಖಿತ್ ವಿಷಯೋಕೆ ಬಾರೆ ಮೇ ಪತ್ರ ಲಿಖಿಯೇ ಅಂತಕ್ಕಂಥದ್ದು. 3 ದಿನ ಕಾ छुट्टी मांगते हुए अपने प्रधानाध्यापक जी को एक ಪತ್ರ ಲಿಖಿಯೇ ಅಂತಕ್ಕಂಥದ್ದು 5 ಮಾರ್ಕ್ಸಿಗಿದೆ. ಅಥವಾ शैक्षणिक प्रवास जाने के लिए 3000 रुपये भेजने की विनंती करते हुए पिताजी को ಪತ್ರ ಲಿಖೆ. 3000 ರೂಪಾಯಿಗಳನ್ನು ಶೈಕ್ಷಣಿಕ ಪ್ರವಾಸಕ್ಕಾಗಿ ನಿಮ್ಮ ತಂದೆಯವರ ಹತ್ರ ಕೇಳುವ ವಿಷಯಕ್ಕಾಗಿ ಇಲ್ಲಿ ನಿಮ್ಮ ತಂದೆಯವರಿಗೆ ಪತ್ರ ಬರೀತಕ್ಕಂಥದ್ದು ಇರ್ತಕ್ಕಂಥದ್ದು. ಉತ್ತರ ನಿಮಗಿಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರ <clears throat> from address ಇರ್ತದೆ, ಯಾರಿಗೆ ಬರೀತಾ ಇದ್ದೀವಿ ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥದ್ದು. ನೆಕ್ಸ್ಟ್ ಪೂಜ್ಯ ಗುರೂಜಿ ವಿಷಯ ಬರೀಬೇಕಾಗ್ತದೆ. ಆಮೇಲೆ ಯಾಕೆ ನಿಮಗೆ ರಜೆ ಬೇಕಾಗಿರ್ತಕ್ಕಂಥದ್ದು ಕಾರಣ ಕೂಡ ಇಲ್ಲಿ ಬಾಡಿ ಆಫ್ the letter ಆಗಿರ್ತದೆ. ಧನ್ಯವಾದಗಳು ಬರೆದು ನಿಮ್ಮ ಇಲ್ಲಿ ಮತ್ತೆ ಯಾರು ಪತ್ರ ಬರಿತಾ ಇದ್ದಾರೆ ಅಂತಕ್ಕಂಥ ಹೆಸರನ್ನು ಬರೀರಿ ಅಂತಕ್ಕಂಥದ್ದು. ಇಲ್ಲಿ ನಿಮಗೆ ಹೆಚ್ಚು ಕಡಿಮೆ 80 ಅಂಕಗಳಿಗೆ ಸಾಧ್ಯವಾದಷ್ಟು ಅತಿ ಕಡಿಮೆ ಸಮಯದಲ್ಲಿಯೇ 80 ಅಂಕಗಳಿಗೆ ನಾವು ಹಿಂದಿ ವಿಷಯ ತೃತೀಯ ಭಾಷೆಯನ್ನು ಚರ್ಚೆ ಮಾಡಿದ್ದೀವಿ. ಇಂಗ್ಲೀಷ್ ಸಬ್ಜೆಕ್ಟ್ ಸಂಬಂಧಪಡ್ತಕ್ಕಂಥ ಈಗಾಗಲೇ model question paper number 3 with key ಆನ್ಸರನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ನಮ್ಮ ಚಾನೆಲನ್ನು ನೀವು ಸರ್ಚ್ ಮಾಡಿದರೆ ಗೊತ್ತಾಗ್ತದೆ. ಇನ್ನು ಮುಂದೆ ಬರ್ತಕ್ಕಂತಹ ಎಲ್ಲ 6 ವಿಷಯಗಳ ಪ್ರಶ್ನೆ ಪತ್ರಿಕೆನ ಇದೇ ರೀತಿಯಾಗಿ ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.